ಬೆಳಗಾವಿ ಲೋಕಸಭಾ ಕ್ಷೇತ್ರ ಯಾರೂ ನಿರೀಕ್ಷೆ ಮಾಡಲಾರಷ್ಟು ಅತಿ ಹೆಚ್ಚು ಮತಗಳ ಅಂತರಿಂದ, ಸುಮಾರು 1,80,000 ಮತಗಳ ಅಂತರಿಂದ ಇವತ್ತು ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಿದ್ದಾರೆ. ಇದೊಂದು ನಾನು ಹೇಳುವ ಪ್ರಕಾರ ಇದೊಂದು ಜನತೆಯ ಜಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಜನತೆಯ ಜಯ. ಯಾಕಂದರೆ ಯಾವ ರೀತಿ ಹಣದ ಬಲವನ್ನು ತೋರಿಸುವಂಥ ಕೆಲಸ ಪ್ರತಿಪಕ್ಷದಿಂದ ಆಯಿತು, ಅಧಿಕಾರದ ಒಂದು ಬಲ ಮತ್ತು ಹಣದ ಬಲ ಇವೆಲ್ಲವೂ ಮೀರಿ ಚುನಾವಣೆಯಲ್ಲಿ ಜನರು ಇವತ್ತು ಯಾರು ವ್ಯಕ್ತಿ ಚೆನ್ನಾಗಿದ್ದಾರೆ ಮತ್ತು ಯಾರು ಯಾವ ಪಾರ್ಟಿ ಚೆನ್ನಾಗಿದೆ ಮತ್ತು ದೇಶದ ನಾಯಕತ್ವ ನರೇಂದ್ರ ಮೋದಿಜಿಯವರು ಬೇಕು. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಮಗೊಂದು ಅಭೂತಪೂರ್ವವಾದಂಥ ಜಯ ಮತ್ತು ಯಶಸ್ಸನ್ನು ಬೆಳಗಾವಿ ಜನತೆ ಕೊಟ್ಟಿದ್ದಾರೆ. ಇದು ಜನತೆ ವಿಜಯ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.